Hi Chinni, ಏನಿವತ್ತು ಯಾರ ಬರ್ತ್ಡೇ?
Hi birthday. Susan birthday, Susan birthday.
ಹೌದಾ? Many many happy returns of the day.
Thank you.
ಜಾಣ ಮರಿ, ಇವತ್ತು ಯಾರ ಬರ್ತ್ಡೇ?
Susan birthday.
Sushanth birthday.
Birthday.
ಕೇಳಿ, how old are you?
Thirty five.
Hmm how old are you?
Thirty five years old.
Thirty five years old ಮಗು ಕಂದ. ಹ್ಮ್ ತರ್ಟಿ ಫೈವ್ ಇಯರ್ಸ್ ಓಲ್ಡ್ ಮಗು ಕಂದ ನೀನು.
ಆಯ್ತು.
ಹ್ಮ್.
Many, many happy returns of the day.
Thank you.
ಹಾಂ.
ನಮ್ಮ ಬರ್ತ್ಡೇ ಬಾಯ್ ಏನು ತಿಂಡಿ ತಿಂತಿದ್ದಾನೆ?
ದೋಸೆ.
ಏನು ದೋಸೆ?
ಹೆಸರುಕಾಳು ದೋಸೆ.
ಹೆಸರು ಕಾಳು ದೋಸೆನಾ? ಅದಕ್ಕೇನಂತಾರೆ?
ಬಿಸಿಟ್ಟು.
ಏನು?
ಬಿಸಿಟ್ಟು.
ಪೆಸರಟ್ಟು ದೋಸೆ ಅಂತಾರಾ? ನಮ್ಮ ಸುಶಾಂತು ದೋಸೆ ತಿಂತಾ ಇದ್ದಾನೆ. ಅವನಿವತ್ತು ಬರ್ತ್ಡೇ ಬಾಯ್ ಅಲ್ಲ? ಅವನು ಹೇಳಿರೋ ಥರನೇ ನಾನು ಅವನು ಕೇ ಅವನನ್ನು ಕೇಳಿನೇ ದೋ ತಿಂಡಿ ನಿರ್ಧಾರ ಮಾಡಿದ್ದೀನಿ. ಇನ್ನೆಲ್ಲ ಇವತ್ತಿನ ಪ್ರೋಗ್ರಾಮ್ ಎಲ್ಲ ಅವನು ಹೇಳಿರೋ ಥರನೇ. ಮುಂದೆ ಏನೇನಾಗತ್ತೆ ಎಲ್ಲವನ್ನ ನಿಮ್ಗೆ ಇವತ್ತು ತೋರಿಸ್ತೀನಿ. ಪ್ರೀತಿಯ ಆತ್ಮೀಯ ಬಂಧುಗಳೇ, ಹೇಗಿದ್ದೀರಾ? ನಮ್ಮ ಸುಶಾಂತನ ಹುಟ್ಟಿದ ದಿನ ಸಾವಿರದ ಒಂಬೈನೂರ ತೊಂಬತ್ತು ನವೆಂಬರ್ ಹತ್ತೊಂಬತ್ತನೇ ತಾರೀಕು ಸುಶಾಂತ್ ನಮ್ಮ ಮಗನಾಗಿ ಈ ಭೂಮಿಗೆ ಕಾಲಿಟ್ಟ. ಆ ನಂತರ ಕೆಲವು ವರ್ಷ ಚೆನ್ನಾಗೇ ಹೋಯಿತು. ಆಮೇಲೆ ನಮ್ಮ ಒಂದೊಂದೇ ತೊಂದರೆಗಳು, ಅಂದರೆ ಅವನಲ್ಲಿರುವ ತೊಂದರೆಗಳು ನಮ್ಗೆ ಗೊತ್ತಾಯ್ತಾ ಗೊತ್ತಾಗ್ತಾ ಹೋಯಿತು. ಆಮೇಲೆ ನಮ್ಮ ಜೀವನ ಈ ರೀತಿಯಾಗಿ ಮೂವತ್ತ ಐದು ವರ್ಷಗಳ ಕಾಲ ಸವಸ್ಕೊಂಡು ಬಂದಿದ್ದೀವಿ. ಇವತ್ತು ಸುಶಾಂತಿನ ಮೂವತ್ತೈದನೇ ಹುಟ್ಟಿದ ಹಬ್ಬ. ಹೇಳಕ್ಕೆ ಒಂದು ರೀತಿಯಲ್ಲಿ ಖುಷಿನೂ ಆಗತ್ತೆ, ಒಂದು ರೀತಿಯಲ್ಲಿ ತುಂಬ ಬೇಜಾರೂ ಆಗತ್ತೆ. ನಾವು ಖುಷಿಯಿಂದ ಅನುಭವಿಸ್ತಾ ಇದ್ದೀವಿ. ಅವನ ಸೇವೆ ಒಂಥರ ದೇವರ ಸೇವೆ ಅನ್ನೋದು ನಮ್ಮ ಭಾವನೆ. ಹಾಗೆ ಇವತ್ತು ಅವನ ಮೂವತ್ತೈದನೇ ಹುಟ್ಟಿದ ಹಬ್ಬಕ್ಕೆ ಅವನು ಹೇಳಿರೋ ಥರ, ಅಂದರೆ ಅವನು ಏನೇನು ಪ್ಲ್ಯಾನ್ ಮಾಡಿದಾನೆ ಅದನ್ನು ನಾವು ನಡ್ಸ್ಕೊಡ್ತಾ ಇದ್ದೀವಿ. ಅವನಿಗಿವತ್ತು ಎಲ್ಲಿ ಹೋಗ್ಬೇಕಂದ್ರೆ ನಿನಗೆಲ್ಲ ಅಡುಗೆ ಮಾಡೋಣ?
ಇಲ್ಲ.
ಮತ್ತೆಲ್ಲ ಹೋಗಬೇಕು?
ಸರಿ ಹೋಟೆಲ್.
ಹೋಟೆಲ್ಗೆ ಹೋಗಬೇಕು. ಅವನಿಗೆ ಅವನು ಯಾವ್ದು ಹೇಳ್ತಾನೆ ಅವನಿಗೆ ಆ ಹೋಟೆಲ್ಗೆ ಕರ್ಕೊಂಡು ಹೋಗಬೇಕು.
ಸರಿ.
ಅವನೇ ಸಿಲೆಕ್ಟ್ ಮಾಡಿದಾನೆ ಹೋಟೆಲು, ಅಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀವಿ. ಹಾಗೆ ಅವನ ಹುಟ್ಟಿದ ದಿನಕ್ಕೆ ಅವನದ್ದೇ ಆದ ಒಂದು ಡಿಮಾಂಡ್ಗಳಿರತ್ತೆ, ಅವನ ಆಸೆ ಆಕಾಂಕ್ಷೆಗಳು ಬಯಕೆಗಳು ಎಲ್ಲ ಅವನದ್ದೇ ಇರುತ್ತೆ. ಅಂಥದ್ರಲ್ಲಿ ತುಂಬ ದೊಡ್ಡದು ಬೇರೆಯವ್ರು ಕೇಳೋ ಬೇರೆ ಮಕ್ಕಳು ಕೇಳೋ ಥರ ನಮ್ಮ ಅಪ್ಪ ನನಗೆ ಬೈಕ್ ಕೊಡಿಸು, ನನಗೆ ಕಾರ್ ಕೊಡಿಸು, ಈ ಥರದ ಯಾವ ಬಯಕೆಗಳು ಅವನ ಹತ್ರ ಇರಲ್ಲ. ಅವನದ್ದು ಚಿಕ್ಕ ಪುಟ್ಟ ಆಸೆಗಳು. ಪ್ರತಿ ವರ್ಷ ಈಗ ಮೂರ್ನಾಲ್ಕು ವರ್ಷದಿಂದ ಅವನು ಮ್ಯೂಸಿಕ್ ಸಿಸ್ಟಮ್ ಬೇಕು ನನಗೆ ಅಂದ್ಬಿಟ್ಟು ಪ್ರತಿ ವರ್ಷನೂ ಒಂದೊಂದು ತಗೋತಾ ಇದ್ದ. ಅವನು ಏನೋ ಬುಕ್ಗಳು ಬೇಕು ಅಂತ ಕೇಳಿದ, ಅದೇನೋ ಗುಲ್ಮೊಹರ್ ಅಂತ ಬುಕ್ ಬೇಕು ಅಂತ ಅವನೇ, ಅದು ತುಂಬ ವಾಲ್ಯೂಮ್ಸ್ ಇದೆ, ನಾನು ಆನ್ಲೈನಲ್ಲಿ ಅವನಿಗೆ ಓಪನ್ ಮಾಡಿ ಕೊಟ್ಟಿದ್ದೆ, ನೀನೇ ಸೆಲೆಕ್ಟ್ ಮಾಡು ಅಂತ. ಅವನೇ ಎರಡು ಬುಕ್ ಸೆಲೆಕ್ಟ್ ಮಾಡ್ಕೊಂಡಿದ್ದ ಅದರಲ್ಲಿ. ಹಾಗೆ ನೋಟ್ ಬುಕ್ಕು, ಪೆನ್ನು, ಪೆನ್ಸಿಲ್ಲು, ಇವುಗಳು ಅವನ ಅತಿಯಾದ ಆಪ್ತರಂದರೆ ಅವನಿಗೆ ಪೆನ್ನು, ಪೆನ್ಸಿಲು, ಬುಕ್ಕು. ಹಾಗಾಗಿ ನಾವೇನು ಮಾಡಿದ್ದೀವಿ, ಅದನ್ನೇ ಅವನಿಗೆ ಕೊಡಿಸೋದು, ಅವನು ತಗೋತಾನೆ. ಹಾಗೆ ಹೋಟೆಲಿಗೆ ಕರ್ಕೊಂಡು ಹೋಗೋದು. ಇಷ್ಟು ವರ್ಷ ನಾವು ಮಾಡ್ತಿರ್ಲಿಲ್ಲ, ಈಗ ಒಂದು ಎರಡು ಮೂರು ವರ್ಷದಿಂದ ಕೇಕ್ ಕಟ್ಟಿಂಗ್ ಮಾಡ್ತಾ ಇದ್ದೀವಿ. ಮೊದಲು ಸ್ಕೂಲಲ್ಲಿ ಮಾಡ್ತಾ ಇದ್ದ, ಈ ವರ್ಷನೂ ಕೇಕ್ ಆರ್ಡರ್ ಆಗಿದೆ, ಈಗ ಬರುತ್ತೆ, ಬಂದ ಮೇಲೆ ಕೇಕ್ ಕಟ್ಟಿಂಗ್ ಮಾಡಬೇಕು. ಈಗ ನಾವು ಅವನ ಹೋಟೆಲಿಗೆ ಹೋಗೋಕ್ಕೆ ರೆಡಿಯಾಗಿದ್ದೀವಿ, ಅದನ್ನು ನಿಮಗೂ ಹೇಳೋಣ ನಿಮ್ಮೆಲ್ಲರ. ಆಮೇಲೆ ನಾನು ಬೆಳಗ್ಗೆನೇ ಕಮ್ಯುನಿಟಿ ಪೋಸ್ಟಲ್ಲಿ ಒಂದು ಬರ್ತ್ಡೇ ಅವನಿಗೆ ವಿಶ್ ಮಾಡಿ ಹಾಕಿದೆ. ಅದಕ್ಕೆ ನಿಮ್ಮ ತುಂಬ ಉತ್ತಮ ಪ್ರತಿಕ್ರಿಯೆ, ಪ್ರತಿಯೊಬ್ಬರು ನಿಮ್ಮ ಹೃದಯದ ಆಳದಿಂದ ನಿಮ್ಮ ಒಂದು ಪ್ರೀತಿಯನ್ನು, ನಿಮ್ಮ ಒಂದು ವಿಶಸ್ಸನ್ನು ತಿಳಿಸಿದ್ದೀರಾ. ನಿಮಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಯಾಕಂದರೆ ನಾನು ಪ್ರತಿಯೊಬ್ಬರಿಗೂ ಕಮೆಂಟ್ಗೆ ರಿಪ್ಲೈ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ. ಆ ಕೆಲಸದ ಒತ್ತಡದ ಮಧ್ಯ ನನಗೆ ಪ್ರತಿಯೊಬ್ಬರಿಗೂ ಇಂಡಿವಿಜುವಲ್ ಆಗಿ ಉತ್ತರ ಕೊಡೋಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ. ಹಾಗಾಗಿ ನಿಮಗೆಲ್ಲರಿಗೂ ನಾನು ತುಂಬ ಹೃದಯದ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ನಿಮ್ಮೆಲ್ಲರ ಆಶೀರ್ವಾದ, ನಿಮ್ಮೆಲ್ಲರ ಒಂದು ಅವನ ವಿಶಸ್ಸು ಖಂಡಿತ ಅವನಿಗೆ ಅದು ತಲುಪತ್ತೆ, ಯಾವುದೋ ಒಂದು ರೀತಿಯಲ್ಲಿ ಅವನಿಗೆ ಒಳ್ಳೇದಾಗತ್ತೆ ಅಂತ ನಾವು ನಂಬಿದ್ದೀವಿ. ಹಾಗಾಗಿ ನಿಮಗೆಲ್ಲರಿಗೂ ಹೃದಯಪೂರ್ವಕ ನಮ್ಮ ನಮಸ್ಕಾರ, ಧನ್ಯವಾದಗಳನ್ನು ಹೇಳ್ತೀನಿ. ಅವನಿಗೆ ದೊಡ್ಡದೇನು ತಂದಿಲ್ಲ ನಾನು, ಅವನ ಆಸೆ ಆಕಾಂಕ್ಷೆಗಳಂದ್ರೆ ಇಷ್ಟೇ ನೋಡಿ, ಅವನ ಉಡುಗೊರೆಗಳಂದ್ರೆ ಇಷ್ಟೇ. ಏನ್ ಕಂದ ಇದು?
ಬುಕ್ಕು.
ಆಮೇಲೆ ಇರು ಇರು, ಏನಿದೆ
ಪೆನ್, ಪೆನ್ಸಿಲ್.
ಅವನಿಗೆ ಬೇಕಾಗಿರುವಂಥದ್ದು ಈ ಥರ ಪೆನ್ಗಳು, ಪೆನ್ ಸೆಟ್ಗಳು. ಕೊಡ್ತೀನಿ ಕೊಡ್ತೀನಿ ಕೊಡ್ತೀನಿ. ಆಮೇಲೆ ಈ ಥರ ಪೆನ್ಗಳು, ಪೆನ್ಸಿಲ್ಗಳು. ಆಮೇಲೆ ಅವನಿಗೆ ಇಟ್ಕೋ, ಇಲ್ಲಿ ಇಲ್ಲಿದೆ ಅವನ ಬುಕ್ಗಳು. ಇದು ಆನ್ಲೈನಲ್ಲಿ ಬುಕ್ ತರಿಸಿರೋದು, ಗುಲ್ಮೊಹರ್ ಅಂತ ಒಂದು ಬುಕ್ಕು ಅವನಿಗೆ ತರಿಸಿರೋದು. ಹಾಗೆ ನೋಟ್ ಬುಕ್, ಇಷ್ಟೇ ಅವನಿಗೆ ಬೇಕಾಗಿರೋದು. ಅದೆಲ್ಲವನ್ನ ಇವತ್ತು ಕೊಟ್ಟಿದ್ದೀವಿ. ಅವನ ಬಯಕೆ ತುಂಬ ಚಿಕ್ಕದಾದ್ರೂ ಇರತ್ತೆ, ಆಗಾಗ ಡಿಮಾಂಡ್ಗಳು ಇರತ್ತೆ ಅವನದ್ದು. ಅದೆಲ್ಲವನ್ನ ಪೂರೈಸ್ತಾ ಇರೋದು ಮಧ್ಯ ಮಧ್ಯದಲ್ಲಿ. ಹಾಗೆ ಅವನ ಅವನಿಗೆ ಚಿಕ್ಕ ಚಿಕ್ಕ ಆಸೆಗಳಿದ್ರು, ಅವನಿಗೆ ಏನಾದರೂ ಅಮ್ಮನಿಗೆ ಕೊಡಿಸಿದ್ರೆ ಅವನು ತುಂಬ ತೃಪ್ತನಾಗ್ಬಿಡ್ತಾನೆ, ಅಷ್ಟು ಖುಷಿ ಅವನಿಗೆ. ಸುಮ್ಮನೆ ತರಕಾರಿ ತರಕ್ಕೆ ಹೋದ್ರೆ ಅಥವಾ ಒಂದು ವಾಕಿಂಗ್ ಹೋದ್ರೇನು ಅವ್ನು ಹೇಳ್ತಿರ್ತಾನೆ, ಅಪ್ಪ ಅಮ್ಮನಿಗೆ ರೇಷ್ಮೆ ಸೀರೆ ಕೊಡಿಸು ಅಂತ ಹೇಳ್ತಿರ್ತಾನೆ. ಅವನಿಗೊಂಥರ ಹುಚ್ಚು ಅದು. ಹಾಗಾಗಿ ಅವನ ಬ ಹುಟ್ಟದ ಹಬ್ಬಕ್ಕೆ ನಿಜವಾಗಿ ನಿಜವಾಗ್ಲೂ ನನಗೆ ಒಂದು ಜೀವನದಲ್ಲೇ ನಾನು ನಿರೀಕ್ಷಿಸದೇ ಇದ್ದಂತಹ ಒಂದು ದೊಡ್ಡ ಉಡುಗೊರೆ ನನಗೆ ಸಿಕ್ತು ನನ್ನ ಯಜಮಾನರ ಕಡೆಯಿಂದ. ಅವರು ನಾನು ತುಂಬ ವರ್ಷಗಳಿಂದ ಅನ್ಕೋತಾ ಇದ್ದೆ, ಒಂದು ಕಿವಿಯ ಓಲೆ, ವಜ್ರದ ಒಂದು ಓಲೆ, ದಿನನಿತ್ಯದ ಬಳಕೆಗೆ ಉಪಯೋಗ ಆಗುವಂತಹ ಒಂದು ಓಲೆ ತಗೋಬೇಕು ಅಂತ. ಅದು ಆಯಿತು, ತಗೊಂಡೊಂದು ಹತ್ತು ದಿವಸದ ಮೇಲೆ ಆಯಿತು ತಗೊಂಡು. ಅವನ ಬರ್ತ್ಡೇ ಲೆಕ್ಕದಲ್ಲಿ ನನಗೆ ಸಿಕ್ತು, ನಾನು ಹಾಕ್ಕೊಂಡಿದ್ದೀನಿ, ಇದನ್ನು ನೀವು ನೋಡ್ಬೋದು. ಇದು ನಿತ್ಯ ಬಳಸುವಂತಹ ಒಂದು ವಜ್ರದ ಕಿವಿಯ ಓಲೆ. ಒಂದು ಹತ್ತು ದಿನಗಳ ಹಿಂದೆ ನಾನು ತಗೊಂಡೆ. ಇದೇನು ಸುಶಾಂತ್?
ಹೊಲೆ ಕೈಮಣಿ ಕೈಮಣಿ.
ಇದೇನಿದು?
ಯಾರು ಕೊಡ್ಸಿದ್ದಮ್ಮಂಗೆ?
ಸುಶಾಂತ್.
ಸುಶಾಂತ್ ಕೊಡ್ಸಿರೋದಾ? ಏನಿದು ಏನಿದು
ಕ ಸಕ್ಕಲ್.
ಏನಿದು?
ಚಿನ್ನ ಚಿನ್ನ.
ಚಿನ್ನ. ಅದ್ರ ಜೊತೆ ಏನಿದೆ?
ಬೆಳ್ಳಿ. ಡೈಮಂಡ್.
ಏನಿದೆ?
ಡೈಮಂಡ್.
ಚಿನ್ನದ ಜೊತೆ ಏನಿದೆ?
ಡೈಮಂಡ್.
ಯಾರು ಕೊಡ್ಸಿದ್ದು ಸುಶಾಂತ್ ಇದು ಅಮ್ಮಂಗೆ ಕಿವಿ ಓಲೆ? ಯಾರು ಕೊಡ್ಸಿದ್ದು?
ಸುಶಾಂತ್. ಸುಶಾಂತ್.
ಸುಶಾಂತ್ ಯಾರು? ಹಾ, ಸುಶಾಂತ್ ಕೊಡ್ಸಿರೋದು. ಅವನು ತಗೊಳಕ್ ಹೋದಾಗ ಅದೆಷ್ಟು ಖುಷಿ ಪಡ್ತಾ ಇದ್ದ ಅಂದರೆ ನಿಜವಾಗ್ಲೂ ಸುಮಾರು ಎರಡು ಗಂಟೆಗಳ ಕಾಲ ನಾವಲ್ಲೇ ಇದ್ವಿ ಅಂಗಡಿಯಲ್ಲಿ. ಬಟ್ ಅದೆಷ್ಟು ಚೆನ್ನಾಗಿ ಹೋಗಿ ಅವನು ಆ ಕಡೆ ಸೋಫಾದಲ್ಲಿ ಕೂತ್ಕೊಂಡು ಅದೆಷ್ಟು ಖುಷಿ ಪಡ್ತಾ ಇದ್ದ ಅಂದರೆ, ಅವನಿಗೇನು ಬೇಡ, ಆದರೆ ನನಗೆ ಕೊಡಿಸಿದ್ರೆ ಅವನಿಗೆ ಅಷ್ಟು ಖುಷಿ. ಅವನು ನನ್ನ ಪ್ರೀತಿಯ ಕಂದ ಆಗಿರೋದಕ್ಕೆ ಅವನಿಗೆ ಅಷ್ಟು ಖುಷಿ. ಕೊಡಿಸಿರೋದು ನಮ್ಮ ಯಜಮಾನರಾದರೂ ಆ ಕ್ರೆಡಿಟ್ ಸುಶಾಂತಿಗೆ ಹೋಗ್ತಾ ಇದೆ, ಯಾಕಂದರೆ ನಾನೇ ಕೊಡಿಸಿರೋದು ಅಂತಾನೆ ನಮ್ಮ ಸುಶಾಂತ್. ಇರಲಿ ಬಿಡಿ, ಯಾರು ಕೊಡಿಸಿದ್ರೇನು. ನನ್ನ ಒಂದು ಅತ್ಯಂತ ದೊಡ್ಡ ಬಯಕೆ, ಆಸೆ ಈ ವರ್ಷ ಆ ಸುಶಾಂತ್ನ ಹುಟ್ಟಿದ ಹಬ್ಬದ ಲೆಕ್ಕದಲ್ಲಿ ಪೂರೈಸಿದೆ. ಅದನ್ನೊಂದೇ ಹೇಳ್ತಿರೋದು. ಕೊಡಿಸಿರೋರು ನಮ್ಮ ಯಜಮಾನರು, ಅವರಿಗೊಂದು ದೊಡ್ಡ thanks ಹೇಳ್ಬೇಕು ನಾನು ಅಷ್ಟೇ. ಹಾಗೇನೆ ಆದರೆ ಜೀವನದಲ್ಲಿ ಎಷ್ಟೋ ವರ್ಷಗಳಿಂದ ಅಂದ್ಕೊಂಡಿದ್ದೆ, ನನಗೆ ದಿನಕ್ಕೆ ಉಪಯೋಗಿಸುವಂತಹ ಒಂದು ತಗೋಬೇಕು ವಸ್ತು ತಗೋಬೇಕು, ಈ ಥರ ಕಿವಿಯ ಓಲೆ ಒಂದು ವಜ್ರ ತಗೋಬೇಕು ಅನ್ನೋದು. ಅದರಲ್ಲಿ ನಿಮಗೂ ಗೊತ್ತಿರ್ಬೋದು, ಏಳು ಹರಳಿನ ಒಂದು ಓಲೆ ಬರುತ್ತೆ ಮಾಮೂಲಿ, ಅದೇನೋ ಶ್ರೀದೇವಿ ಡಿಸೈನ್ ಅಂತ ಹೇಳ್ತಾರೆ ಅದಕ್ಕೆ. ಆ ಓಲೆ ನನ್ನ ಹತ್ರ ಅಮೇರಿಕನ್ ಡೈಮಂಡಲ್ಲಿ ನಮ್ಮ ಮಾವನವರು ತೀರ್ಕೊಂಡಾಗ ನಮ್ಮ ಅತ್ತೆ ಪ್ರಸಾದ ರೂಪದಲ್ಲಿ ಎಲ್ಲ ಸೊಸೆಂದಿರಿಗೆ ಕೊಟ್ಟಿದ್ರು, ಅದು ಇತ್ತು. ಅದನ್ನು ನಾನು ದಿನ ಹಾಗೆ ನೀವು ನೋಡಿರ್ಬೋದು, ಎಲ್ಲ ವಿಡಿಯೋದಲ್ಲೂ ನಂದು ಅದೇ ಓಲೆ ಇದೆ. ಅದಿರೋದಕ್ಕೋಸ್ಕರ ನಾನು ಅದನ್ನು ಕೊಡೋಕ್ಕೆ ಇಷ್ಟಪಡಲ್ಲ. ಯಾವತ್ತೂ ಒಬ್ಬರು ಪ್ರೀತಿಯಿಂದ ಕೊಟ್ಟಿರುವ ವಸ್ತು ಅದು ನಮ್ಮ ಹತ್ರ ಅದು ಶಾಶ್ವತವಾಗಿರಬೇಕು. ಇವತ್ತು ಕೊಟ್ಟಿದ್ದಾರೆ, ನನಗೆ ಇಷ್ಟ ಇಲ್ಲ ಅಂತ ನಾನು ಅದನ್ನು ಎಕ್ಸ್ಚೇಂಜ್ ಮಾಡಿ ನಾನು ಬೇರೆ ತಗೋಬೋದು, ಆದರೆ ಅದು ಖಂಡಿತ ನಾನು ಮಾಡಲ್ಲ ಆ ಥರದ ವಸ್ತುನ. ನಾನು ಯಾರೇ ಕೊಟ್ಟ ವಸ್ತುನು ನನ್ನ ಹತ್ರ ನಾನು ಉಪಯೋಗಿಸ್ತೀನೋ ಬಿಡ್ತೀನೋ ಅದು ನನ್ನ ಹತ್ರನೇ ಇರುತ್ತೆ. ಹಾಗಾಗಿ ನಾನು ಅದನ್ನು ಕೊಡೋಕ್ಕೆ ಇಷ್ಟಪಡಲಿಲ್ಲ. ಅವ್ರು ಕೇಳಿದ್ರು ಅದನ್ನು ಕೊಟ್ಟು ಎಕ್ಸ್ಚೇಂಜ್ ಮಾಡ್ತೀರಾ ಅಂತ, ನಾನು ಮಾಡಲ್ಲ ಅಂತ ಹೇಳಿಬಿಟ್ಟು ಅದನ್ನು ಹಾಗೆ ವಾಪಸ್ ಮನೆಗೆ ತೊಗೊಂಡು ಬಂದಿದ್ದೀನಿ. ಹಾಗೆ ನೀವು ಅದನ್ನು ನೋಡಿರ್ಬೋದು. ನೋಡಿ, ನನ್ನ ಐದು ಹರಳುಗಳಿರುವಂತಹ ಒಂದು ವಜ್ರದ ಒಂದು ಓಲೆ. ಈಗ ನಾವು ದೇವಸ್ಥಾನಕ್ಕೆ ಹೋಗಿ ಹಾಗೆ ಊಟಕ್ಕೆ ಹೋಗ್ತಾ ಇದ್ದೀವಿ ಹೋಟೆಲ್ಗೆ. ಕೇಕು ಆರ್ಡರ್ ಮಾಡಿದ್ದೀವಿ, ಬರಬೇಕಷ್ಟೇ, ಈಗ ಬರ್ತಾ ಇದೆ, ದಾರಿನಲ್ಲಿದೆ ಅಂತ ಮೆಸೇಜ್ ಬಂದಿದೆ. ಕೇಕ್ ಕಟ್ಟಿಂಗ್ ಮಾಡಿ, ಕೇಕ್ ಕಟ್ಟಿಂಗ್ ಸಾಯಂಕಾಲನೇ ಆಗತ್ತೆ, ಬೆಳಿಗ್ಗೆ ಮಾಡೋಕ್ಕಾಗಲ್ಲ, ಸಾಯಂಕಾಲನೇ ಮಾಡಿಬಿಟ್ಟು ನಿಮಗೆ ಅದು ಅವನ ಹುಟ್ಟಿದ ದಿನ ಹೇಗೆ ಆಯಿತು, ಸಿಂಪಲ್, ನಾವೇನು ಬೇರೆ ವಿಜೃಂಭಣೆ ಎಲ್ಲ ಏನೂ ಇಲ್ಲ, ಅವನ ಮನೆಯಲ್ಲಿ ಏನೂ ಮಾಡೋಕ್ಕೆ ಬಿಡಲ್ಲ. ನೋಡೋಣ ಮುಂದೆ ಏನೇನು ನಡೆಯುತ್ತೆ ಅಂತ. ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ನಮ್ಮ ನಮನಗಳನ್ನು, ಧನ್ಯವಾದ ಧನ್ಯವಾದಗಳನ್ನು ಭಗವಂತನಿಗೆ ಸಲ್ಲಿಸಿ, ಹಾಗೆ ಅಲ್ಲಿಂದ ಸುಶಾಂತ್ ನಿರ್ಧರಿಸಿದ ಹೋಟೆಲ್ನತ್ತ ನಾವು ಹೋದ್ವಿ. ಅವನಿಗೆ ಬೇಕಾಗಿರುವಂತಹ ಎಲ್ಲ ಐಟಮ್ಗಳನ್ನು ಅವನೇ ಖುಷಿಯಿಂದ ಸೆಲೆಕ್ಟ್ ಮಾಡಿ ತುಂಬ ಸಂತೋಷದಿಂದ ಊಟನೂ ಮುಗಿಸ್ಕೊಂಡು ಆ ಹೋಟೆಲಲ್ಲಿ ಐಸ್ ಕ್ರೀಮ್ ತಗೊಳ್ಳಲ್ಲ ನಾನು ಅಂತ ಹೇಳಿ ಮನೆಗೆ ಫ್ಯಾಮಿಲಿ ಪ್ಯಾಕ್ ತೊಗೊಂಡು ಹೋಗಬೇಕು ಅಂತ ಅವನೇ ನಿರ್ಧಾರ ಮಾಡಿ ನಮಗೆ ಆರ್ಡರ್ ಮಾಡ್ದ. ಅವನು ಹೇಳಿರೋ ಥರ ನಾವು ಮನೆಗೆ ಐಸ್ ಕ್ರೀಮ್ ಫ್ಯಾಮಿಲಿ ಪ್ಯಾಕ್ ತಗೊಂಡು ಉತ್ತಮ ರುಚಿಯಾದ ಊಟವನ್ನು ಮುಗಿಸ್ಕೊಂಡು ಮನೆಗೆ ಬಂದ್ವಿ. ನಮ್ಮ ಸುಶಾಂತಿನ ಹುಟ್ಟಿದ ಹಬ್ಬದ ಕೇಕ್ ಕಟ್ಟಿಂಗ್ ಇವತ್ತು ಸಾಯಂಕಾಲ ಐದೂವರೆ ಗಂಟೆಗೆ ಮಾಡ್ತಾ ಇದ್ದೀವಿ. ಸುಶಾಂತ್ ಹುಟ್ಟಿದ ಹಬ್ಬಕ್ಕೆ ಇವತ್ತು ನಾವು ಒಂದು ಕೇಕ್ ಆರ್ಡರ್ ಮಾಡಿದ್ವಿ. ಹಾಗೆ ನನ್ನ ತಮ್ಮ, ತಮ್ಮನ ಹೆಂಡತಿ, ತಮ್ಮನ ಫ್ಯಾಮಿಲಿಯಿಂದ ಒಂದು ಕೇಕ್ ಆರ್ಡರ್ ಮಾಡಿದ್ರು. ಹಾಗೆ ಸುಶಾಂತ್ಗೆ ಇವತ್ತು ಎರಡು ಕೇಕ್ ಬಂದ್ಬಿಟ್ಟಿದೆ. ಈಗ ಸುಶಾಂತ್ ಖುಷಿಯಿಂದ ಅವನ ಹುಟ್ಟಿದ ದಿನವನ್ನು ಕೇಕ್ ಕಟ್ ಮೂಲಕ ಮಾಡ್ತಾ ಇದ್ದಾನೆ. Happy
birthday to you. Happy
Happy birthday
to you. Happy birthday, dear Sushant. Happy birthday to you. May God bless you. May God bless you. May God bless you, dear Sushant.
Happy birthday to you. ಜನ್ಮದಿನಮಿದಂ I Priya ಸಖೇ ಶಂತನೋತು ತೇ ಸರ್ವದಾ ಮುದಂ ಪ್ರಾರ್ಥಯಾಮಹೇ ಭವಶತಾಯುಷಿ ಈಶ್ವರ ಸದಾ ತ್ವಾಂ ಚ ರಕ್ಷತು. ಜನ್ಮದಿನಮಿದಂ I Priya ಸಖೇ ಶಂತನೋತು ತೇ ಸರ್ವದಾ ಮುದಂ.
Thank you.
Thank you. Wish ಮಾಡಿದ್ದಕ್ಕೆ thank you.
ನಿಮ್ಮೆಲ್ಲರ ಪ್ರೀತಿ ಹಾರೈಕೆ ಹೀಗೆ ಸದಾ ಸುಶಾಂತ್ ಮೇಲೆ ಇರಲಿ ಅಂತ ಪ್ರಾರ್ಥಿಸ್ತಾ, ಅವನ ಹುಟ್ಟಿದ ಹಬ್ಬವನ್ನು ಹೇಗೆ ಮಾಡಿದ್ವಿ ಅಂತ ನೀವು ನೋಡಿದ್ರಿ. ಆ, ಹೀಗೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ರಾಯರು ನಮ್ಮನ್ನು ನಿಮ್ಮೆಲ್ಲರನ್ನ ಚೆನ್ನಾಗಿಟ್ಟಿರಲಿ ಅಂತ ಪ್ರಾರ್ಥಿಸ್ತಾ ಸಿಗೋಣ. ಧನ್ಯವಾದಗಳು, ನಮಸ್ಕಾರ.
ಅಲ್ಲಿ ನೋಡ್ಕೊಂಡು
ಸುಶಾಂತನ ಕೇಕ್ ಕಟ್ ಆಗ್ತಿದ್ದ ಹಾಗೆ ನಮ್ಮ ಕೆಳಗಡೆ ಮನೆ ಆಂಟಿ, ಅವರು ನಮ್ಮ ಅಮ್ಮನಕ್ಕಿಂತ ವಯಸ್ಸಿನಲ್ಲಿ ತುಂಬ ಚಿಕ್ಕವರ ಚಿಕ್ಕವರಾದರೂ ನನಗೊಂಥರ ತಾಯಿಯ ಸ್ಥಾನದಲ್ಲಿದ್ದಾರೆ ಅವರು.
ಆಮೇಲೆ
ಅಷ್ಟು ಉತ್ತಮ ಹೃದಯ ವೈಶಾಲ್ಯತೆ ಇರುವಂತಹವರು. ಅವರು ಬಂದು ಸುಶಾಂತನಿಗೆ ಆಶೀರ್ವಾದ ಮಾಡಿ ಉಡುಗೊರೆಗಳನ್ನು ಕೊಟ್ಟು ಎಷ್ಟು ಚೆನ್ನಾಗಿ ಮಾತಾಡಿಸಿ, ನೀವೇ ನೋಡಬಹುದು, ಅಷ್ಟು ಚೆನ್ನಾಗಿ ಮಾತಾಡಿಸ್ಕೊಂಡು ಹೋದರು ಅವರು.
ಕ್ಯಾಶ್ಯೂ ಹಾಂ, ಬರ್ಫಿ ಅಲ್ಲ, ಕ್ಯಾಶ್ಯೂ ಮಸಾಲ
ಮನೆ ಅವ್ರ ಮನೆಯಲ್ಲಿ ಪ್ರತಿಯೊಬ್ಬರು, ಅವ್ರ ಮಗ ಆಗಿರ್ಬೋದು, ಸೊಸೆ ಆಗಿರ್ಬೋದು, ಮೊಮ್ಮಗಳಾಗಿರ್ಬೋದು, ಪ್ರತಿಯೊಬ್ಬರು ಸುಶಾಂತನ ಅಷ್ಟು ಇಷ್ಟಪಡ್ತಾರೆ.
ಮಸಾಲ.
ನಾವು ಅವರಿಗೆ ತುಂಬ ಹೃದಯ ಧನ್ಯವಾದಗಳನ್ನು ಹೇಳ್ತೀನಿ.
ತಗೋ
ಆ, ಅವರ ಬಗ್ಗೆ ಎಷ್ಟು ಹೇಳಿದರೂ ಕಡಿಮೆನೇ. ಆ ಥರ ಅಷ್ಟು ಒಳ್ಳೆಯ ಹೃದಯ ಶ್ರೀಮಂತಿಕೆ ಇರುವವರು. ನೀವೇ ನೋಡಿ.
ಆಯ್ತಾ?
ಅಯ್ಯೋ ರಾಮ.
ಹೇಳು.
Thank you, thank you.
ಈ ಶರ್ಟು ನೀನು ಹಾಕ್ಕೋಬೇಕೀಗ.
ಈ ಸೈಡ್, ಈ ಸೈಡ್, ಓಕೆ.
ಈಗ ಹಾಕ್ಕೊಂತೀಯಾ?
ಇಲ್ಲ.
ಈಗ ಹಾಕ್ಕೋಬೇಕು. ತುಂಬ ತುಂಬ ಚೆನ್ನಾಗಿದೆ ನೋಡು, ಹಾಕೋ ಈಗ. ಹಾಂ, ಈಗ ಹಾಕೊಂಡು ನೋಡ್ಬಿಟ್ಟು ಸೈಜ್ ಸರಿ ಇದೆಯಾ ಇಲ್ವಾ ಹೇಳಬೇಕು.
ಸೈಜ್ ಇಲ್ಲ, ಇಲ್ಲ, ಸೈಜ್ ಇಲ್ಲ.
ಸೈಜ್ ಇರುತ್ತೆ. ಅಯ್ಯೋ ಬಂಗಾರು. ಹ್ಞೂ.